ಭಾರತದಲ್ಲಿ ಅತಿ ಹೆಚ್ಚು ದೇವಾಲಯಗಳನ್ನು ಹೊಂದಿರುವ ರಾಜ್ಯ ಯಾವುದು ಗೊತ್ತಾ? ಈ ರಾಜ್ಯದಲ್ಲಿದೆ ಬರೋಬ್ಬರಿ ಮೂರು ಲಕ್ಷದ ತೊಂಬತ್ತು ಸಾವಿರದ ಆರುನೂರ ಹದಿನೈದು ದೇವಸ್ಥಾನಗಳು. ಭಾರತ ಸರ್ವಧರ್ಮಗಳ ನೆಲೆಬೀಡು. ವಿಶ್ವದ ಪ್ರಮುಖ ಧರ್ಮಗಳು, ಸ್ಥಳೀಯ ನಂಬಿಕೆಗಳು ಹಾಗೆ ಬುಡಕಟ್ಟು ಸಂಪ್ರದಾಯಗಳು ಸೇರಿದಂತೆ ಹಲವು ಧರ್ಮಗಳಿಗೆ ನೆಲೆಯಾಗಿರುವಂತಹ ಏಕೈಕ ರಾಷ್ಟ್ರ ಭಾರತ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಭಾರತದ ಜನಸಂಖ್ಯೆ ಶೇಕಡ ಎಪ್ಪತ್ತೊಂಬತ್ತು ಪಾಯಿಂಟ್ ಎಂಟರಷ್ಟು ಹಿಂದೂ ಧರ್ಮ, ಹಾಗೆ ಶೇಕಡ ಹದಿನಾಲ್ಕು ಪಾಯಿಂಟ್ ಎರಡರಷ್ಟು ಇಸ್ಲಾಂ, ಎರಡು ಪಾಯಿಂಟ್ ಮೂರರಷ್ಟು ಕ್ರಿಶ್ಚಿಯನ್ ಧರ್ಮ, ಒಂದು ಪಾಯಿಂಟ್ ಏಳರಷ್ಟು ಸಿಖ್ ಧರ್ಮ, ಸೊನ್ನೆ ಪಾಯಿಂಟ್ ಏಳರಷ್ಟು ಬೌದ್ಧ ಧರ್ಮ ಹಾಗೆ ಸೊನ್ನೆ ಪಾಯಿಂಟ್ ನಾಲ್ಕರಷ್ಟು ಜೈನ ಧರ್ಮವನ್ನ ಅನುಸರಿಸ್ತಾ ಇದ್ದಾರೆ. ತಮಿಳುನಾಡಿನಲ್ಲಿ ಅನೇಕ ಪ್ರಸಿದ್ಧ ಹಿಂದೂ ದೇವಾಲಯಗಳಿದೆ. ಈ ರಾಜ್ಯವನ್ನ ದೇವಾಲಯಗಳ ನಾಡು ಅಂತ ಕರೆಯಲಾಗುತ್ತೆ. ಇಲ್ಲಿ ಸುಮಾರು ಮೂವತ್ಮೂರು ಸಾವಿರ ಪ್ರಾಚೀನ ದೇವಾಲಯಗಳಿದ್ದು ಅವೆಲ್ಲವೂ ಕೂಡ ಎಂಟುನೂರರಿಂದ ಮೂರು ಸಾವಿರದ ಐನೂರು ವರ್ಷಗಳಷ್ಟು ಹಳೆಯದಾಗಿದೆ. ಈ ರಾಜ್ಯವು ಹೆಚ್ಚಾಗಿ ಹಿಂದೂ ದೇವಾಲಯಗಳಿಗೆ ನೆಲೆಯಾಗಿದೆ. ಈ ದೇವಾಲಯಗಳ ವಿಶಿಷ್ಟ ಲಕ್ಷಣಗಳನ್ನ ಅವುಗಳ ಭವ್ಯವಾದ ಶಿಲ್ಪಕಲೆಗಳು, ವೈವಿಧ್ಯಮಯ ವಾಸ್ತುಶಿಲ್ಪಗಳು ಇಲ್ಲಿದೆ. ಅವುಗಳಲ್ಲಿ ಕಂಡುಬರುವಂತಹ ಶಾಸನಗಳ ಮೂಲಕ ಪ್ರಾಚೀನ ಸಂಸ್ಕೃತಿ ಮತ್ತು ಸಂಪ್ರದಾಯಗಳ ಬಗ್ಗೆ ಚೆನ್ನಾಗಿ ಅರ್ಥೈಸಿಕೊಳ್ಳಬಹುದಾಗಿದೆ. ಇಲ್ಲಿ ಕಂಡುಬರುವಂತಹ ಶಾಸನಗಳು ಸುಮಾರು ಮೂರು ಸಾವಿರ ವರ್ಷಗಳಷ್ಟು ಹಳೆಯದಾಗಿದೆ. ತಮಿಳುನಾಡಿನ ಸಾಂಸ್ಕೃತಿಕ ಪ್ರತಿಮೆಗಳಾಗಿ ಎದ್ದು ಕಾಣ್ತಾ ಇದೆ. ಇಲ್ಲಿರುವಂತಹ ಸುಮಾರು ಸಾವಿರದ ಐನೂರ ಎಂಬತ್ತಾರು ದೇವಾಲಯಗಳಲ್ಲಿ ಎರಡು ಸಾವಿರದ ಮುನ್ನೂರ ಐವತ್ತೊಂಬತ್ತು ಕೋನಾರ್ ದೇವಾಲಯಗಳಿವೆ. ತಮಿಳುನಾಡು ಸರ್ಕಾರವು ಈ ಶಿಥಿಲಗೊಂಡ ಕೋನಾರ್ಗಳಲ್ಲಿ ಸುಮಾರು ಒಂದು ಸಾವಿರದ ಎಂಬತ್ತಾರನ್ನ ಪುನರ್ ಸ್ಥಾಪಿಸಲು ನಿರ್ಧರಿಸಿದೆ. ತಮಿಳುನಾಡಿನಲ್ಲಿರುವ ದೇವಾಲಯಗಳನ್ನ ವರ್ಗೀಕರಿಸಲಾಗಿದೆ. ಸಂಗಮ್ ಕಾಲದ ದೇವಾಲಯಗಳು, ಪದ್ಯಗಳಲ್ಲಿ ವಿವರಿಸಲ್ಪಟ್ಟ ದೇವಾಲಯಗಳು, ಗದ್ಯ ಪ್ರಬಂಧದಲ್ಲಿ ಉಲ್ಲೇಖಿಸಲಾದ ದೇವಾಲಯ, ಪಲ್ಲವ ಕಾಲದ ಗುಹಾ ದೇವಾಲಯಗಳು, ಪಾಂಡ್ಯರ ಕಾಲದ ಗುಹಾ ದೇವಾಲಯ, ಪಲ್ಲವರು ನಿರ್ಮಿಸಿದ ಏಕಶಿಲೆಯ ಕಲ್ಲಿನ ದೇವಾಲಯ, ಪಾಂಡ್ಯರಾಜರು ನಿರ್ಮಿಸಿದ ಏಕಶಿಲೆಯ ಕಲ್ಲಿನ ದೇವಾಲಯ, ಪಲ್ಲವ ಕಾಲದ ರಚನಾತ್ಮಕ ದೇವಾಲಯ, ಪಾಂಡ್ಯರು ನಿರ್ಮಿಸಿದ ವ್ಯವಸ್ಥಿತ ದೇವಾಲಯ, ಚೋಳರು ನಿರ್ಮಿಸಿದ ಸಂಘಟಿತ ದೇವಾಲಯ. ಇನ್ನೂ ಕೂಡ ಭಾರತದಲ್ಲಿ ಅತಿ ಹೆಚ್ಚು ದೇವಾಲಯಗಳನ್ನು ಹೊಂದಿರುವ ರಾಜ್ಯವೆಂದು ತಮಿಳುನಾಡನ್ನ ಕರೆಯಲಾಗುತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.